ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಕಿ. ಒಂದು ತಮಾಷೆ ಕೂಡ ತುಂಬ ಸೀರಿಯಸ್ ಆಗಿ ಹೊರಗಡೆ ಪ್ರಪಂಚ ನೋಡ್ತಾ ಇರುತ್ತೆ ಅನ್ನೋದಕ್ಕೆ ಗಿಲ್ಲಿಯ ಈ ಒಂದು ಕೇಸ್ನೇ ಕಾರಣ ಅಂತ ಹೇಳ್ಬೋದು. ನೀವು ಈಗಾಗಲೇ ತಮಿಳನ್ನ ನೋಡಿಬಿಟ್ಟು ಏನಿದು ವಿಚಾರ, ಏನಿದು ಪ್ರಕರಣ ಅಂತ ನೀವು ಗಮನಿಸ್ತಾ ಇರ್ತೀರಿ. ಸೊ ಈಗ ಗಿಲ್ಲಿಯ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗಿರ್ತಕ್ಕಂಥದ್ದು. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಕಾರಣಕ್ಕಾಗಿ ದೂರು ದಾಖಲಾಗಿದೆ ಆ ವಿಚಾರವನ್ನು ಇಲ್ಲಿ ಒಂದಿಷ್ಟು ಗಮನಿಸ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದರೆ, ರಿಷಾ ಬಟ್ಟೆಯನ್ನು ಅಥವಾ ರಿಷಾ ಬಟ್ಟೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಕಳೆದ ಒಂದು ಹದಿನೈದು ದಿನಗಳ ಹಿಂದೆ ನಡೆದಿರ್ತಕ್ಕಂಥ ಒಂದು ಘಟನೆ ಇದು. ಗಿಲ್ಲಿಗೆ ಒಂದು ಬಾಕೆಟ್ ಬೇಕಾಗಿರುತ್ತೆ. ಬಾಕೆಟ್ನ ರಿಷಾ ಕೊಡದೇ ಇರುವ ಕಾರಣದಿಂದಾಗಿ gilli ಅದರಿಂದ ಬೇಜಾರಾಗಿ ತಮಾಷೆಗಾಗಿ ರಿಷಾಳ ಬಟ್ಟೆಯನ್ನು ತೆಗೆದುಕೊಂಡು ಬಂದು ಬಾತ್ರೂಮ್ನಲ್ಲಿ ಹಾಕಿಬಿಡ್ತಾನೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಹಿಳೆಯರಿಗೆ ಇದರಿಂದ ದೌರ್ಜನ್ಯ ಆಗಿದೆ ಅನ್ನೋ ಕಾರಣದಿಂದಾಗಿ ಮಹಿಳಾ ಆಯೋಗದ ಅಧ್ಯಕ್ಷರು ಈ ಒಂದು ದೂರನ್ನು ಕೂಡ ದಾಖಲಿಸಿದ್ದಾರೆ ಅನ್ನೋ ರೀತಿಯಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಈ ಒಂದು ವಿಡಿಯೋ ಫುಟೇಜ್ ಲಭ್ಯವಿಲ್ಲದ ಕಾರಣದಿಂದಾಗಿ ಅಥವಾ ವಿಡಿಯೋ ಫುಟೇಜ್ ಸಿಗದೇ ಇರುವ ಕಾರಣದಿಂದಾಗಿ ಈ ಒಂದು ಕೇಸನ್ನು ಲೀಗಲ್ ಸೆಲ್ಗೆ ಹಸ್ತಾಂತರ ಕೂಡ ಮಾಡಲಾಗಿದೆ. ಒಂದು ತಮಾಷೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ಒಂದು Big Boss ಮನೆಯಲ್ಲಿ ನಡೆಯುತ್ತೆ ಅಂದಾಗ ಅದನ್ನು ಹೊರಗಡೆ ಪ್ರಪಂಚ ಯಾವ ರೀತಿಯಾಗಿ ನೋಡ್ತಾ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರ್ಯಾರೆಲ್ಲ ಇರ್ತಾರೆ, ಯಾವ ಸಂದರ್ಭದಲ್ಲಿ ಯಾರು ಯಾವಾಗ ಬೇಕಾದರೂ ಯಾರ ಮೇಲೆ ಬೇಕಾದರೂ ದೂರನ್ನು ದಾಖಲಿಸುವಂಥ ಸಂದರ್ಭ ಕೂಡ ಇರುತ್ತೆ. Big Boss ನಲ್ಲಿ ನಡೆಯುವಂತಹದ್ದೆಲ್ಲವೂ ಕೂಡ ತಮಾಷೆ ಅಥವಾ ಮನರಂಜನೆ ಇನ್ನೇನೋ ಇರಬಹುದೇನೋ, ಆದರೆ ಹೊರಗಡೆ ಜನಗಳು ಅದನ್ನು ಸೀರಿಯಸ್ ಆಗಿ ಕೆಲವೊಂದಿಷ್ಟು ಜನಗಳು ತೆಗೆದುಕೊಂಡು ಬಿಡ್ತಾರೆ. ವಿಶೇಷವಾಗಿ ಮಹಿಳಾ ಆಯೋಗದವರಾಗಿರ್ಬೋದು ಅಥವಾ ಯಾವುದೋ ಒಂದು ಕಾಸ್ಟ್ ಅಥವಾ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾಗಿ ಏನಾದರೂ ಅಪ್ಪಿತಪ್ಪಿಯೂ ಮಾತನಾಡಿಬಿಟ್ರೆ ಆ ಒಂದು ಸಂದರ್ಭದಲ್ಲಿ Big Boss ಸ್ಪರ್ಧಿಗಳ ವಿರುದ್ಧ ಕೇಸ್ ಕೂಡ ದಾಖಲಾಗ್ತಾ ಇರುತ್ತವೆ. ಈ ಹಿಂದೆ ಅಶ್ವಿನಿ ಗೌಡ ವಿರುದ್ಧವೂ ಕೂಡ ಕೇಸ್ ದಾಖಲಾಗಿತ್ತು. ಅದೇ ರೀತಿಯಾಗಿ ಈಗ ಗಿಲ್ಲಿಯ ವಿರುದ್ಧವೂ ಕೂಡ ಒಂದು ದೂರು ದಾಖಲಾಗಿರ್ತಕ್ಕಂತಹದ್ದು. ಈ ಒಂದು ವಿಷಯದ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.